Team pride of India ದಿನಾಂಕ 16/6/2025ರಂದು ಭಾರತದ ಪ್ರೈಡ್ ಆಫ್ ಇಂಡಿಯಾ ಆರು ಜನ ಈಜುಗಾರರನ್ನು ಒಳಗೊಂಡ ತಂಡವು 13 ಗಂಟೆ 37 ನಿಮಿಷಗಳಲ್ಲಿ 48.3 ಕಿಲೋಮೀಟರ್ ಇಂಗ್ಲಿಷ್ ಚಾನಲ್ ಈಜುವ ಮೂಲಕ ಐತಿಹಾಸಿಕ ದಾಖಲೆ ನಿರ್ಮಿಸಿದ್ದಾರೆ. ಸ್ವಿಮ್ ಅನ್ನು ಇಂಗ್ಲೆಂಡಿನ ಸ್ಯಾಮ್ಥೈರ್ ಹೋ ದಡದಿಂದ ಆರಂಭಿಸಿ ಫ್ರಾನ್ಸ್ನ ವಿಸೆಂಟ್ ಬೀಚ್ವರೆಗೆ ಆರು ಜನರ ಈ ತಂಡವು ಈಜು ಮಾಡಿದೆ. ತಂಡದಲ್ಲಿ ಮುರುಗೇಶ್ ಚನ್ನಣ್ಣವರ್, ಪೊಲೀಸ್ ಇನ್ಸ್ಪೆಕ್ಟರ್, ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆ, 43 ವರ್ಷ, ಅಮನ್ ಶಾನ್ಭಾಗ್, ಎಂಬಿಬಿಎಸ್ ವಿದ್ಯಾರ್ಥಿ, ಕೆಎಂಸಿಆರ್ಐ ಹುಬ್ಬಳ್ಳಿ, 21 ವರ್ಷ, ದೀಪಕ್ ಬಾಬುಲಾಲ್ ಕಾರ್ವಾ, ಐಎಎಸ್ ಎಡಿಸಿ, ಹರಿಯಾಣ, 32 ವರ್ಷ, ಗಣೇಶ್ ಬಾಲಾಜ, ವಿಕಲಾಂಗ ಈಜುಗಾರ, ಆಂಧ್ರಪ್ರದೇಶ, 38 ವರ್ಷ, ರಾಜ್ಬೀರ್, ವಿಕಲಾಂಗ ಈಜುಗಾರ, ಹರಿಯಾಣ, 36 ವರ್ಷ, ಮಾನವ್ ಮೋರೆ, 20 ವರ್ಷ, ಬಿಬಿಎ ವಿದ್ಯಾರ್ಥಿ, ಮುಂಬೈ, ಮಹಾರಾಷ್ಟ್ರ. ಈ ಈಜುಗಾರರು ಒಬ್ಬರ ನಂತರ ಒಬ್ಬರಂತೆ ಇಂಗ್ಲಿಷ್ ಚಾನಲ್ ಅಸೋಸಿಯೇಷನ್ ನಿಯಮಗಳಂತೆ CSA observer Mister Rob Smith, pilot Stuart ಹಾಗೂ ಶ್ರೀ ಪ್ರಶಾಂತ್ ಕರ್ಮಾಕರ್, ಟೀಮ್ ಲೀಡರ್ ಅವರ ನೇತೃತ್ವ ಹಾಗೂ ಮಾರ್ಗದರ್ಶನದಲ್ಲಿ ಪ್ರೈಡ್ ಆಫ್ ಇಂಡಿಯಾ ತಂಡವು 48.3 ಕಿಲೋಮೀಟರ್ ಈಜನ್ನು 13ರಿಂದ 16 ಡಿಗ್ರಿ ಅತಿ ಕೋಲ್ಡ್ ವಾಟರ್ನಲ್ಲಿ ಅತಿಯಾದ ಟೈಡ್ಸ್ ಹಾಗೂ ಕರೆಂಟ್ಸ್ ಮಧ್ಯದಲ್ಲಿ ಈಜಿ 13.37 ಗಂಟೆಗಳಲ್ಲಿ ಗುರಿ ತಲುಪಿದ್ದಾರೆ. ಇಂಗ್ಲಿಷ್ ಚಾನಲ್ನನ್ನು ಈಜುವ ನೇರವಾದ ಡಿಸ್ಟೆನ್ಸ್ 36 ಕಿಲೋಮೀಟರ್ ಇದೆ. ಆದರೆ ಅತಿಯಾದ ಟೈಡ್ ಹಾಗೂ ಕರೆಂಟ್ ಇರುವುದರಿಂದ ಈಜುಗಾರರು ನೇರವಾಗಿ ಹೋಗಲು ಸಾಧ್ಯವಿಲ್ಲ. ಇದೇ ಕಾರಣದಿಂದ ಡಿಸ್ಟೆನ್ಸ್ ತಂಡದಿಂದ ತಂಡಕ್ಕೆ ಬೇರೆ ಬೇರೆ ಇರುತ್ತದೆ. ಪ್ರೈಡ್ ಆಫ್ ಇಂಡಿಯಾ ತಂಡವು ದಿನಾಂಕ 16/6/2025ರ ಬೆಳಗಿನ 2 ಗಂಟೆ 15 ನಿಮಿಷಕ್ಕೆ ಈಜು ಪ್ರಾರಂಭಿಸಿ ಮಧ್ಯಾಹ್ನ 15 ಗಂಟೆ 52 ನಿಮಿಷಕ್ಕೆ ಮುಕ್ತಾಯಗೊಳಿಸಿದೆ. ಈಜುವ ಸಂದರ್ಭದಲ್ಲಿ ಕೆಲವು ಜನರಿಗೆ ಸೀ ಸಿಕ್ನೆಸ್ನಿಂದ ವಾಂತಿ, ಭೇದಿ, ತಲೆ ಸುತ್ತುವುದು, ಇತರೆ ಸಮಸ್ಯೆಗಳು ಕೂಡ ಕಾಡಿದ್ದಲ್ಲದೆ ಹೆಚ್ಚಿನ ಡಿಸ್ಟೆನ್ಸ್ ಅನ್ನು ಸಹ ಈಜುವ ಸಮಸ್ಯೆ ಬಂದರೂ ಸಹ ತಂಡವು ಕೆಚ್ಚೆದೆಯಿಂದ ಈ ಅಭೂತಪೂರ್ವ ಸಾಧನೆ ಮಾಡಿ ಭಾರತದ ತಿರಂಗವನ್ನು ಎತ್ತಿ ಹಿಡಿದಿದೆ. ಪೊಲೀಸ್ ಅಧಿಕಾರಿ ಮುರುಗೇಶ್ ಚನ್ನಣ್ಣವರ್ ಕರ್ನಾಟಕ ಪೊಲೀಸ್ ಧ್ವಜವನ್ನು ಇಂಗ್ಲೆಂಡಿನಲ್ಲಿ ಹಾರಿಸಿ ಇಲಾಖೆಯ ಕೀರ್ತಿಯನ್ನು ವಿದೇಶದಲ್ಲಿ ಹೆಚ್ಚಿಸಿದ್ದಾರೆ.
5:15 is the time. In the sea, sea is very choppy.
To this side.
And you can see Dover Cliffs on the side.
Okay, Going in. Go, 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 go. Right. Come here. In.
Murugappa ji, yes, very doing very good.
Finished at this point. This is the France.